ಅಲ್ಲ, ನಾವು ಅದು ಬೇರೆದವ್ರಿಗೆ ಅಂಜಿಸ್ರಿ ಪೊಲೀಸರಿಗೆ. ನಾವು ನಡೀತ, ನಾವು ನಡೀತದ.
ಯೋ ಸುಮ್ರಿ ರೆಕಾರ್ಡಿಂಗ್ ಅಲ್ಲ.
ಮೌನ ಪ್ರತಿಭಟನೆ ರೀ ಸಗರ್ ಸರ, ಮೌನ ಪ್ರತಿಭಟನೆ ರೀ.
ಹಸಿರು ಸೇನೆಗೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ ಕೆರೆಗೆ ನೀರು ಬಿಡಲೇಬೇಕು, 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 ಬಿಡಲೇಬೇಕು. ಜಂಬಿ ಕೆರೆಗೆ ನೀರನ್ನು ಬಿಡಲೇಬೇಕು, ಬಿಡಲೇಬೇಕು, ಬೇಕು ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್.
ನಾಳೆ ಕ್ವಶನ್ ಆಗೈತೆ ಮತ್ತೆ ಆಮೇಲೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಅನ್ನದಾತನಿಗೆ, ನೇಗಿಲ ಯೋಗಿಗೆ ಜೈ ಜವಾನ್, ಜೈ ಜವಾನ್.
ಪಾಪ ರೈತರು 1 ರೂಪಾಯಿ ಕೊಡಂಗಿಲ್ಲ, ಅವ್ರು ಮನೆ ಖರ್ಚು ಹಾಕೊಂಬರ್ತಾರೆ. ಇವ್ರು ರೊಕ್ಕ ಸಿಗಲ್ರಿ.
ಏ ಇವ್ರ ಕಡೆ ಬರಲ್ಲ.
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೆರೆ ತುಂಬಿಸಲೇಬೇಕು, ತುಂಬಿಸಲೇಬೇಕು.
ಸರ್, ಸರಿಯಾದ ರೀತಿ ಫಾಲೋಅಪ್ ಮಾಡ್ತಾ ಇಲ್ಲ ಅವ್ರು. ಜಂಬಿ ಕೆರೆಗೆ ನೀರು ಬರ್ಲಾಕ ಅವ ಭಾಸ್ಕರ್ ಒಂದಿಷ್ಟು ಟೀಮ್ ಐತಲ್ರಿ, ಅದು ಇಂಜಿನಿಯರ್ಗಳು ವರ್ಕ್ ಮಾಡೋರು, ಆ ಏರಿಯಾಗಳು ಹಂಚ್ಕೊಂಡವ್ರು.
ಅವು ದೊಡ್ಡ ದೊಡ್ಡ ಪೈಪ್ ಹಾಕಿ
ಅವ್ರು ಸರಿಯಾದ ರೀತಿ ಕೆಲಸ ಮಾಡಲ್ರಿ. ಅವ್ರು ಯಾರೋ ಒಬ್ಬರು ಹೊಲ್ದಾನವ್ರಿಗೆ ಇದ್ರ ಮ್ಯಾಗಿಟ್ಟು ಹೋಗ್ಬಿಡ್ತಾರೆ. ಅವ್ರು ಯಾರೂ ಇರುದಿಲ್ಲ. ಅವರು ಮನ್ಷಿಗೆ ಬಂದಾಗ ನೀರು ಹೊಡ್ಕೊಂಡ್ಬಿಡ್ತಾರೆ. ಜಂಬಿ ಕೆರೆಗೆ ನೀರು ಬರೋದು ಅಸಾಧ್ಯ ವಿಚಾರ ಸರ್ ಅದು. ಅವರು ಸ್ವಲ್ಪ ಪೊಲೀಸರನ್ನ ಹಾಕೊಂಡು ಅದೊಂದು ಸರಿಯಾದ ವ್ಯವಸ್ಥೆ ಮಾಡಿದ್ದೆ ಕರೆ ಆದ್ರೆ ನಮ್ಮ ನೀರು ಬರ್ತದೆ ರೀ. ಮತ್ತು ಅದನ್ನು ನೀರು ಬಿಡಿಸೋದೇ ಬರೀ ಕಾಗದಪತ್ರದ ಆಗಿಬಿಡ್ತದೆ ರೀ. ಜಂಬಿ ಕೆರೆ ನೀರು ಬರಲ್ಲ ಸರ್. ಅದು ಟೈಟವಾಗಿ ಮಾಡಿದ್ರೆ ಕೆಲಸ ಆರಾಮ.
ಸರ್, ಒಟ್ಟಲ್ಲಿ ತುಂಬಿಸ್ಬೇಕು ನೋಡಿ ಸರ್, ಅದೊಂದು ವಿಚಾರ.
ಸ್ವಲ್ಪ ಕೈ. ಓಕೆ
ಸ್ವಲ್ಪ ಅದೊಂದು ರಸ್ತೆದೊಂದು, ಜಮೀನು ಕೆರೆದೊಂದು.
ರೆಡಿ ರೀ ಸರ್.
Vijayapur ಜಿಲ್ಲೆಯ ಆಯೇರಿ ಹಾಗೂ ಜಂಬಗಿ ಗ್ರಾಮದ ಸಮೀಪದಲ್ಲಿರುವ ಜಂಬಗಿ ಕೆರೆಗೆ ಈಗಾಗಲೇ ಕೆರೆ ನೀರು ತುಂಬಿಸುವ ಯೋಜನೆಯಲ್ಲಿ ಆ ಕೆರೆ ಕೂಡ ಇದ್ದು, ಒಟ್ಟಾರೆಯಾಗಿ ಇಲ್ಲಿಯವರೆಗೂ ಒಂದು ಸರ್ತಿ ಕೂಡ ಆ ಕೆರೆಯನ್ನು ಸಂಪೂರ್ಣವಾಗಿ ತುಂಬಿಲ್ಲ. ಇದು ಸಂಪೂರ್ಣವಾಗಿ ಜಿಲ್ಲಾಡಳಿತದ ಒಂದು ನಿರ್ಲಕ್ಷ್ಯ ಅಂತ ಹೇಳಿ ಹೇಳ್ಬೋದು. ಈ ಒಂದು ಕೆರೆ ತುಂಬಿದ್ರಪ್ಪ ಅಂತಂದ್ರೆ ಸುತ್ತಮುತ್ತಲಿನ ಒಂದು 7-8 ಗ್ರಾಮದ ರೈತರಿಗೆ, ಜನ ಜಾನುವಾರುಗಳಿಗೆ, ಪಕ್ಷಿಗಳಿಗೆ ಹಾಗೂ ಸಾಕಷ್ಟು ಕೃಷಿ ಚಟುವಟಿಕೆಗಳಿಗೆ ಅನುಕೂಲ ಆಗಲಿದೆ. ಎಲ್ಲ ಜಲಮೂಲಗಳು ವೃದ್ಧಿಯಾಗಿ ಎಲ್ಲ ರೈತರಿಗೆ ಅನುಕೂಲ ಆಗ್ಲಕತ್ತದ. ಆ ನಿಟ್ಟಿನೊಳಗೆ ಈ ಕೆರೆ ತುಂಬಿಸ್ರಿ ಅಂತೇಳಿ ಕಳೆದ ವರ್ಷ ಕೂಡ ಸುಮಾರು 7 ದಿನ ಆ ಒಂದು ಕೆರೆಯಲ್ಲೇ ಕುಳಿತು ಈ ಭಾಗದ ರೈತರು ಹೋರಾಟ ಮಾಡಿ ಅದರ ಪ್ರತಿಫಲವಾಗಿ ಅಲ್ಲಿ ನೀರು ಬಿಡಿಸ್ಕೊಂಡ್ರು. ಆದ್ರೆ ಆ ನೀರು ಬಿಡುವಷ್ಟರೊಳಗಾಗಿ ಮೇಲಿಂದ ಆದೇಶ ಬಂತು, ಇನ್ನು ಮುಂದೆ ನೀರು ಬಿಡಂಗಿಲ್ಲ ಅಂತ ಹೇಳಿ ಅಂದಾಗ ಆ ಕೆರೆಯನ್ನು ಕೇವಲ ಒಂದೆರಡು ದಿವಸ ಮಾತ್ರ ನೀರು ಹರಿಸಿದ್ರು. ಆದ್ರೆ ಈ ವರ್ಷ ಮತ್ತೆ ಇದೇ ಪರಿಸ್ಥಿತಿ ಬಂದ ಮತ್ತೆ ಹೋರಾಟ ಮಾಡುವಂಥ ನಿರ್ಮಾಣ ಆಗೈತಿ. ಅದಕ್ಕೆ ಮಾನ್ಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗನೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹೇಳಿ ಈ ನಾಗಠಾಣ NBC canal ಏನದ ಅಲ್ಲಿ ಮುಖಾಂತರ ಆ ಕೇರಳ ನೀರು ತುಂಬಿಸ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇಲ್ಲಪ್ಪ ಅಂತಂದ್ರೆ ಕೌಲಿಗಿದಿಂದ ಕೇವಲ 4-5 ಕಿಲೋಮೀಟರ್ ಅಂತರದಲ್ಲಿ ಆ ಕೆರೆ ಬರೋದ್ರಿಂದ ಇಲ್ಲಿ ಸಾಕಷ್ಟು ನೀರು ಪೋಲಾಗಿ ರಸ್ತೆಯ ಮಧ್ಯದಲ್ಲಿ ಹರಿದು ಹೊಂಟದ. ಅಲ್ಲಿ ಮಾರ್ಗದ ಒಟ್ಟಾರೆಯಾಗಿ ಆ ಕೆರೆಯನ್ನು ತುಂಬಿಸ್ರಿ ಅಂತೇಳಿ ಇವತ್ತಿನ ದಿನ ಜಂಬಗಿ, ಆಯೇರಿ ಹಾಗೂ ಅಂಕಲಿಗಿ ಗ್ರಾಮದ ಸಾಕಷ್ಟು ರೈತರು ಇಲ್ಲಿ ಆಗಮಿಸಿದ್ದಾರೆ. ಆದಷ್ಟು ಬೇಗನೆ ಮಾನ್ಯ ಜಿಲ್ಲಾಡಳಿತ ಇದನ್ನು ಗಂಭೀರ ಅಂತ ಪರಿಗಣಿಸಿ ಆ ಕೆರೆಯನ್ನು ತುಂಬಿಸ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೇವೆ.
Yes sir.